ಇಲ್ಲಿವರೆಗೆ ಈ ದೇಶದಲ್ಲಿ ಹಿಂದೂ ಮುಸ್ಲಿಮರು ಅಣ್ಣ ತಮ್ಮರಾಗಿ ಬದುಕ್ತಾರೆ. ಈ ದೇಶಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಬರುವುದಿಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ SC ST ಮಾತ್ರ ಅಲ್ಲ, ಟಿಪ್ಪು ಸುಲ್ತಾನ್ ಅವರಾಗಿರ್ಬೋದು, ಹೈದರ್ ಅಲಿ ಆಗಿರ್ಬೋದು, ಅಶ್ಫಾಕುಲ್ಲಾ ಖಾನ್ ಆಗಿರ್ಬೋದು, ಇವರೆಲ್ಲರೂ ಮೌಲಾನಾ ಆಜಾದ್ ಆಗಿರ್ಬೋದು, ಇವರು ಕೇವಲ ನಾವು ಬರೀ ಮುಸ್ಲಿಂ ಸಮಾಜದವರು, ನಾವು SC ಸಮಾಜದವರು, ಛತ್ರಪತಿ ಶಿವಾಜಿ ಕೇವಲ ಮರಾಠ ಸಮಾಜಕ್ಕಷ್ಟೇ ಸೀಮಿತ ಅಲ್ಲ. ಧೈರ್ಯವಾಗಿ ನೀವು ಇನ್ನಿ, ನಮ್ಮ ಸರ್ಕಾರ ನಿಮ್ ಜೊತೆಗಿದೆ, ಈ ದೇಶದ ಎಲ್ಲ ಹಿಂದೂಗಳು ಕೂಡ ನಿಮ್ ಜೊತೆ ಇದ್ದಾರೆ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. नबी के बिन नजारा नजारा नहीं होता, नबी के बिन नजारा नजारा नहीं होता। भले तुम मुझे अपना कहो या बेगाना कह देना, भले तुम मुझे अपना कहो या बेगाना कह देना, जो नहीं मोहम्मद का वो कभी हमारा नहीं हो सकता. ಅದಕ್ಕೆ ಈ ವೇದಿಕೆ ಮುಖಾಂತರ ಅತ್ಯಂತ ಹೆಮ್ಮೆಯಿಂದ ಗೌರವದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪುನಃ ಕಾನ್ಸ್ಟಿಟ್ಯೂಷನ್ಗೆ ಕಳಿಸಿರ್ತಕ್ಕಂಥ ಈ ಮುಸ್ಲಿಂ ಲೀಗ್ ಪಾರ್ಟಿಗೆ ಸಂತೋಷ್ ಲಾಡ್ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಈ ಒಂದು ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಗುರುಜಿಗಳಾಗಿರ್ತಕ್ಕಂಥ ಹಜರತ್ ಸೈಯದ್ ಶಾ ವಲಿವುಲ್ಲಾ ಹುಸೇನ್ ಖಾದ್ರಿ ಉರ್ಫ್ ಬಾಷಾ ಪೀರ್ ಅವರೇ, ಆತ್ಮೀಯರು ನಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ಪ್ರಮೋಟರು ಹಾಗೂ ಡೈರೆಕ್ಟರ್ ಆಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಇಸ್ಮಾಯಿಲ್ ಟಮಾಟಕರ್ ಅವರೇ, ಹಿರಿಯರು ಆತ್ಮೀಯರಾಗಿರ್ತಕ್ಕಂಥ ದೀಪಕ್ ಚಿಂಚೂರಿ ಅವರೇ, ಲೋಹಿತ್ ನಾಯ್ಕರ್ ಅವರೇ, ಈ ಒಂದು ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಸ್ಲಿಂ ಸಮಾಜದ ಎಲ್ಲ ಆತ್ಮೀಯ ಹಿರಿಯರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ಇದು ಬಹಳ ವಿಭಿನ್ನವಾದಂತಹ ಕಾರ್ಯಕ್ರಮ. ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾದ ನಂತರ ಈ ಕಳೆದ 8 ತಿಂಗಳಿಂದ ಎಲ್ಲಾ ತಾಲೂಕುಗಳಲ್ಲಿ ಭೇಟಿ ಮಾಡ್ತಾನೆ ಇದ್ದೀನಿ, ಎಲ್ಲಾ ಜಿಲ್ಲಾ ಪ್ರವಾಸವನ್ನು ಮಾಡ್ತಾ ಇದ್ದೀನಿ. ಸರ್ಕಾರದ ಕಾರ್ಯಕ್ರಮ ಜೊತೆಗೆ ಎಲ್ಲಾ ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇದ್ದೀನಿ ಅಂತ ತಮ್ಮ ಗಮನಕ್ಕೆ ತರಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಬಯಸ್ತೇನೆ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇಸ್ಮಾಯಿಲ್ ಟಮಾಟ್ಕರ್ ಅವರಿಗೆ ಅವರ ಜೊತೆ ಒಂದು ಸಂದರ್ಭದಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ನಮ್ಮ ಧಾರವಾಡ ಸಮಾಜದ ಮುಸ್ಲಿಂ ಸಮಾಜದವರು ಯಾರು ಸಮಾಜ ಸೇವೆಯಲ್ಲಿ ವಿವಿಧ ವಿವಿಧ ಭಾಗಗಳಲ್ಲಿ ಜೀವನದಲ್ಲಿ ಇವತ್ತು ಯಶಸ್ವಿಯಾಗಿದ್ದಾರೆ, ಅವರೆಲ್ಲರಿಗೂ ನಾವು ಒಂದು ಸನ್ಮಾನ ಮಾಡಬೇಕು ಫೌಂಡೇಶನ್ ವತಿಯಿಂದ ಅಂತ ಹೇಳಿ ಇವತ್ತೊಂದು ಕಾರ್ಯಕ್ರಮ ಅವ್ರ ನೇತೃತ್ವದಲ್ಲಿ ಹಾಗೂ ನಮ್ಮ ಎಲ್ಲ ಮುಸ್ಲಿಂ ಸಮಾಜದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ಅವರೆಲ್ಲರಿಗೆ ಸನ್ಮಾನ ಮಾಡಬೇಕಂತ ಹೇಳಿ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಆ ಕಾರ್ಯಕ್ರಮಕ್ಕೆ ಇವತ್ತು ತಾವೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಮುಸ್ಲಿಂ ಸಮಾಜದ ಎಲ್ಲ ಬಂಧು ಭಗಿನಿಯರಿಗೆ, ಅಣ್ಣ ತಮ್ಮಂದರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಮಾಡ್ತೀನಿ. ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಈ ದೇಶ ನಡೀತಾ ಇದೆ. ನಾನು ಅದ್ರ ಬಗ್ಗೆ ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಆದ್ರೆ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ. ಈ ದೇಶ ಯಾವುದು ಕೇವಲ ಒಂದೇ ಸಮಾಜಕ್ಕೆ ಸೀಮಿತ ಇಲ್ಲ. ಈಗ ತಾನೇ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಈ ದೇಶಕ್ಕೆ ಏನು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾವೆಲ್ಲ ಇವತ್ತು ಓದಿದ್ದೀವಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನು ಬರೆದು ಇದರಲ್ಲಿ ಪ್ರತಿಯೊಬ್ಬರು ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಕ್ರೈಸ್ತರಾಗಿರ್ಬೋದು, ಬೌದ್ಧರಾಗಿರ್ಬೋದು, ಎಲ್ಲ ಜೈನರಾಗಿರ್ಬೋದು, ತೀರ್ಥಂಕರಗಳಾಗಿರ್ಬೋದು, ಎಲ್ಲ ಸಮಾಜದವರು ಎಲ್ಲರಿಗೆ ಸಮಪಾಲಾಗಬೇಕು, ಎಲ್ಲರಿಗೆ ಸಮಾನವಾದಂತ ಅಧಿಕಾರ ಸಿಗಬೇಕಂತ ಕಾನೂನು ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಅವರು ಬರೆದಿರ್ತಕ್ಕಂಥ ಒಂದು ಸಂವಿಧಾನ ಅಡಿಯಲ್ಲಿ ನಮಗೆಲ್ಲರಿಗೆ ಇಡೀ 140 ಕೋಟಿ ಜನಸಂಖ್ಯೆ ಈ ಭಾರತೀಯರಿಗೆ ನಮಗೆಲ್ಲ ಸಮಾನವಾದಂತಹ ಹಕ್ಕನ್ನು ಅವ್ರ ಮುಖಾಂತರ ದೇಶದಲ್ಲಿ ಸಿಕ್ಕಿದೆ ಅಂತ ತಮಗೆಲ್ಲ ಗೊತ್ತಿದೆ. ಆದ್ರೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾನು ಎಲ್ಲಾ ಸಮಾಜದ ಜೊತೆಗೆ ಬೆರ್ತಿರ್ತಕ್ಕಂಥವನು. ಇವತ್ತು ಮುಸ್ಲಿಂ ಸಮಾಜದ ಮುಖಂಡರು ತಾವಲ್ಲಿ ಏನ್ ಸೇರಿದಿರಿ, ನಿಮ್ಮ ಮೇಲೆ ಅಷ್ಟೇ ಅಲ್ಲ, ಎಲ್ಲಾ ಈ ದೇಶದ ಎಲ್ಲಾ ಸಮಾಜದ ಮುಖಂಡರ ಮೇಲೆ ಜವಾಬ್ದಾರಿ ಇದೆ. ಈ ದೇಶದಲ್ಲಿ ರಾಜಕೀಯ ಪಾರ್ಟಿಗಳು ಅನಿವಾರ್ಯ ಅಲ್ಲ, ಕಾಂಗ್ರೆಸ್ ಅನಿವಾರ್ಯ ಅಲ್ಲ, ಬಿಜೆಪಿ ಅನಿವಾರ್ಯ ಅಲ್ಲ. ಎಲ್ಲ ರಾಜಕೀಯಗಳು ಪಕ್ಷಗಳು ಬರ್ತವೆ, ಆಡಳಿತ ಮಾಡಿ ಹೋಗ್ತವೆ. ಈ ದೇಶ ಉಳಿಸ್ಬೇಕು, ಬೆಳೆಸ್ಬೇಕಾಗಿದ್ರೆ ಎಲ್ಲಾ 140 ಕೋಟಿ ಜನಸಂಖ್ಯೆಯ ಜನರು ಬಹಳ ಪ್ರಾಮುಖ್ಯ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
नबी के बिन नजारा नजारा नहीं होता, नबी के बिन नजारा नजारा नहीं होता। भले तुम मुझे अपना कहो या बेगाना कह देना, भले तुम मुझे अपना कहो या बेगाना कह देना, जो नहीं मोहम्मद का वो कभी हमारा नहीं हो सकता. ಆದ್ರೆ ದೇಶದ ಪರಿಸ್ಥಿತಿ ಕೆಟ್ಬಿಡತ್. एक वो भी दिवाली थी, अभी ये भी दिवाली है. उजड़ा हुआ गुलशन है, रोता हुआ माली है. बाहर तो उजाला है मगर दिल में अंधेरा. समझो इसी रात को है हमका सवेरा. क्या दीप जला है हम तकदीर निकाली है, उजला हुआ गुलशन है, रोता हुआ माली है. ಪರಿಸ್ಥಿತಿ ಅನುಗುಣವಾಗಿ ಈ ದೇಶದ ರಾಜಕೀಯ ಬಗ್ಗೆ ನಾನು ಇವತ್ತಿನ ಜಾಸ್ತಿ ಪರಿಶೀಲನೆ ಮಾಡಕ್ ಹೋಗುದಿಲ್ಲ. ಆದ್ರೆ ನಮ್ಮ ಸಮಾಜದ ಮುಖಂಡರು ಇವತ್ತಿಲ್ಲಿ ಏನು ಸೇರಿದ್ದೀರಿ, ನಿಮ್ಮ ಮೇಲೆ ಕೂಡ ಒಂದು ಬಹಳ ಜವಾಬ್ದಾರಿ ಇದೆ. ಯಾಕಂದ್ರೆ ಒಂದು ಸರಿಯಾಗಿ ನಮ್ಮ ಮೇಲೆ ಷಡ್ಯಂತ್ರ ನಡೀತಾ ಇದೆ. ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಹೊಡಿಬೇಕು, ಈ ಸಮಾಜ ಹೊಡಿಬೇಕಂತ ಹೇಳಿ ಬಹಳ ವರ್ಷಗಳಿಂದ ಷಡ್ಯಂತ್ರ ನಡೀತಾ ಇದೆ. ಆದ್ರೆ ನನಗೆ ನಂಬಿಕೆ ಇದೆ, ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಮೇಲೆ ನನ್ನ ನಂಬಿಕೆ ಇದೆ. ಎಲ್ಲಿವರೆಗೆ ಈ ದೇಶದಲ್ಲಿ ಹಿಂದೂ ಮುಸ್ಲಿಮರು ಅಣ್ಣ ತಮ್ಮರಾಗಿ ಬದುಕ್ತಾರೆ, ಈ ದೇಶಕ್ಕೆ ಯಾವುದೇ ರೀತಿಯಾದ ತೊಂದರೆ ಬರುವುದಿಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನಮ್ಮಲ್ಲಿ ಇವತ್ತು ನಾವು ಒಗ್ಗಟ್ಟಿನ ಪ್ರದರ್ಶನ ಮಾಡಬೇಕಾಗಿದೆ. ಇರ್ತದೆ ರಾಜಕೀಯ ಅಂದ್ಮೇಲೆ ಕುತಂತ್ರಗಳು ಇರ್ತವೆ. ರಾಜಕಾರಣ ಅಂತಕ್ಕಂಥದ್ದು ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ. ಅದ್ರ ಬಗ್ಗೆ ನಾನು ಇವತ್ತು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಆದ್ರೆ ಇವತ್ತೇನು ಸಂವಿಧಾನ ಶಿಲ್ಪಿ ಇದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಾವಿವತ್ತು ಈ ಸಂವಿಧಾನದ ಬಗ್ಗೆ ನಾವಿಲ್ಲಿ ಮಾತನಾಡ್ತಾ ಇದ್ರೆ, ನಾವಿವತ್ತು ವಿಶೇಷವಾಗಿ ವೆಸ್ಟ್ ಬೆಂಗಾಲ್ ಇರ್ತಕ್ಕಂಥ ಹುಸೇನ್ ಸೈಯದ್ ಹಾಗೂ ಜೋಗೇಂದ್ರನಾಥ್ ನಾವು ನೆನೆಸ್ಬೇಕು. ಇವತ್ತು ಇಲ್ಲಿ ನಮ್ಮ ಬಲಗಡೆ ಬಹಳಷ್ಟು ದಲಿತ ಮುಖಂಡರುಗಳು ಇದ್ದೀರಿ. ಯಾವ ಬಾಬಾ ಸಾಹೇಬ್ ರಾಜಕೀಯ ಮುಗಿದೋಗ್ಬಿಟ್ಟಿತ್ತು, ಇವತ್ತು ಆಗಿನ ಕಾಲದಲ್ಲಿರ್ತಕ್ಕಂಥ ಜೋಗೇಂದ್ರನಾಥ್ ಮುಖಂಡರು ಇವತ್ತು ಹೋಗಿ ವೆಸ್ಟ್ ಬೆಂಗಾಲ್ ಇರ್ತಕ್ಕಂಥ ಮುಸ್ಲಿಂ ಲೀಗಿನ ಪಾರ್ಟಿ ಮುಖಾಂತರ ಪುನಃ ರಾಜಕೀಯ ಮರುಜೀವನ ಕೊಟ್ಟಿರ್ತಕ್ಕಂಥದ್ದು ಈ ಭಾರತ ದೇಶದಲ್ಲಿ ಯಾವುದೇ ಇದ್ರೆ ಅದು ಮುಸ್ಲಿಂ ಲೀಗ್ ಪಾರ್ಟಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದಕ್ಕೆ ಈ ವೇದಿಕೆ ಮುಖಾಂತರ ಅತ್ಯಂತ ಹೆಮ್ಮೆಯಿಂದ, ಗೌರವದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪುನಃ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಕಳಿಸಿರ್ತಕ್ಕಂಥ ಈ ಮುಸ್ಲಿಂ ಲೀಗ್ ಪಾರ್ಟಿಗೆ ಸಂತೋಷ್ ಲಾಡ್ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಸಂವಿಧಾನ ಬರಿಬೇಕಾಗಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುನಃ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಬರಬೇಕಾಗಿದ್ರೆ ಮುಸ್ಲಿಂ ಸಮಾಜದ ಭಾಗ ಇವತ್ತು ನಾವು ಯಾರು ನಿರ್ಲಕ್ಷ್ಯ ಮಾಡಂಗಿಲ್ಲ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಮುಖಂಡರ ಮನವಿ ಮಾಡಿ ಕೇಳ್ತೀನಿ. ಇವತ್ತು ಭಗತ್ ಸಿಂಗ್ ಅವರು, ಶಹೀದ ಭಗತ್ ಸಿಂಗ್ ಬಗ್ಗೆ ನಾವು ಬಹಳ ಮಾತನಾಡ್ತೀವಿ. ಇವತ್ತು ಶಹೀದ ಭಗತ್ ಸಿಂಗ್ ಅವರಿಗೆ ಕಷ್ಟ ಪರಿಸ್ಥಿತಿ ಬಂದ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಅವರಿಗೆ ಬಹಳ ಬ್ರಿಟಿಷ್ ವಿರುದ್ಧ ಯಾರು ವಕೀಲ್ ಸಿಗ್ತಾ ಇರಲಿಲ್ಲ. ಇವತ್ತು ಆಸಿಫ್ ಅಲಿನ ನೆನೆಸ್ಬೇಕು. ಯಾರು? ಆಸಿಫ್ ಅಲಿ ಆಗಿನ ಕಾಲದಲ್ಲಿ ಬ್ರಿಟಿಷ್ ವಿರುದ್ಧವಾಗಿ ಭಗತ್ ಸಿಂಗ್ ಅವರಿಗೆ ವಕಾಲತ್ ಕೊಟ್ಟಿರ್ತಕ್ಕಂಥದ್ದು ಬೇರೆ ಯಾರಲ್ಲ, ಈ ದೇಶದ ಮುಸಲ್ಮಾನ್ ಆಗಿರ್ತಕ್ಕಂಥ ಆಸಿಫ್ ಅಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಇತಿಹಾಸವನ್ನು ನಾವು ನೋಡಬೇಕಾಗಿದೆ. ನಾವು ನಮ್ಮ ಮುಸ್ಲಿಂ ಬಾಂಧವರಲ್ಲಿ ಮನವಿ ಮಾಡಿಕೊಳ್ತೀನಿ, ಇದು ನೀವು ಹೆಚ್ಚಿನ ಪ್ರಚಾರ ಕೊಡ್ಬೇಕು, ಯುವಕರಲ್ಲಿ ಕೊಡ್ಬೇಕು. ನಿಮ್ಮ ಕಾರ್ಯಕ್ರಮಗಳು ಮಾಡಕ್ಕಲ್ಲಿ ಕೇವಲ ಮುಸ್ಲಿಂ ಸಮಾಜದಕ್ಕಷ್ಟೇ ನೀವು ಕರಿಬೇಡ್ರಿ, ಎಲ್ಲ ಸಮಾಜದ ಮುಖಂಡರನ್ನು ಕರೀರಿ. ಇವತ್ತೇನು ನಾವು ಪೀಠಿಕೆಯನ್ನು ಓದಿಸ್ತಾ ಇದೀವಿ ಮಕ್ಕಳಿಗೆ, ಯುವ ಜನಾಂಗಕ್ಕೆ ಇತಿಹಾಸವನ್ನು, ಹಿನ್ನೆಲೆಯನ್ನು ಸಂಪೂರ್ಣವಾಗಿ ಮಾಹಿತಿ ಕೊಡ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಮೂರು ಜಡ್ಜ್ಗಳು ಇರ್ತಾರೆ. ಮೂರು ಜಡ್ಜ್ಗಳು ಬ್ರಿಟಿಷರ ಒತ್ತಡಕ್ಕೆ ಶಹೀದ ಭಗತ್ ಸಿಂಗ್ ಅವರಿಗೆ ಫಾಸಿ ಕೊಡಬೇಕಂತ ಹೇಳಿ ಒತ್ತಡ ಬಂದ ಸಂದರ್ಭದಲ್ಲಿ ಮೂರು ಜಡ್ಜ್ಗಳಲ್ಲಿ ಎರಡು ಜಡ್ಜ್ಗಳು ಅವರು ಬ್ರಿಟಿಷರ ಒತ್ತಡದಲ್ಲಿ ಭಗತ್ ಸಿಂಗ್ ಅವರಿಗೆ ಗಲ್ಲಿಗೆ ಕೊಡ್ಬೇಕಂತ ಹೇಳಿರ್ತಕ್ಕಂಥ ಒಂದು ಆದೇಶ ನೋಡಿಸಿದ ಸಂದರ್ಭದಲ್ಲಿ ಅಲ್ಲಿ ಸೈಯದ್ ಆಗಾ ಹೈದರ್ ಅಂತ ಹೇಳಿ ಮುಸ್ಲಿಂ ಜಡ್ಜ್ ಇತಿಹಾಸವನ್ನು ತಾವು ತೆಗೆದು ನೋಡಿದ್ರೆ ಆಗಿನ ಕಾಲದಲ್ಲಿ ಬ್ರಿಟಿಷ್ ವಿರುದ್ಧವಾಗಿ ಎಷ್ಟೇ ಬ್ರಿಟಿಷ್ ಒತ್ತಡ ಇದ್ರು ಕೂಡ ಅವರು ಆಗಾ ಸೈಯದ್ ಅವರು ಜಡ್ಜ್ಮೆಂಟ್ ಅನ್ನ ಬ್ರಿಟಿಷ್ ವಿರುದ್ಧ ಬರೀತಾರೆ. ಯಾವುದೇ ಕಾರಣಕ್ಕೆ ಭಗತ್ ಸಿಂಗ್ಗೆ ಗಲ್ಲಿಗೆ ಸೇರಿಸಬಾರ್ದು, ಕಾಬಾರ್ದು ಅಂತ ಹೇಳಿ ವಿರುದ್ಧವಾಗಿ ಬ್ರಿಟಿಷ್ ವಿರುದ್ಧವಾಗಿ ಬರೆದಿರ್ತಕ್ಕಂಥ ದಾಖಲೆಗಳು ಉಳಿದಿದ್ದಾವೆ. ನೀವು ಇದನ್ನ ಸಮಾಜಕ್ಕೆ ಒಯ್ಬೇಕು. ಇವತ್ತು ನಾನು ಇಸ್ಮಾಯಿಲ್ ತಮಟ್ಕರ್ ಅವರಿಗೆ ಎಲ್ಲ ಮುಖಂಡರನ್ನು ಬಹಳ ಮನವಿ ಮಾಡ್ಕೊಳ್ತೀನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ SC ST ಮಾತ್ರ ಇಲ್ಲ, ಟಿಪ್ಪು ಸುಲ್ತಾನ್ ಅವರಾಗಿರ್ಬೋದು, ಹೈದರ್ ಅಲಿ ಆಗಿರ್ಬೋದು, ಅಶ್ಫಾಕುಲ್ಲಾ ಖಾನ್ ಆಗಿರ್ಬೋದು, ಇವರೆಲ್ಲರೂ ಮೌಲಾನಾ ಆಜಾದ್ ಆಗಿರ್ಬೋದು, ಇವ್ರು ಕೇವಲ ನಾವು ಬರೀ ಮುಸ್ಲಿಂ ಸಮಾಜದವರು, ನಾವು SC ಸಮಾಜದವರು, ಛತ್ರಪತಿ ಶಿವಾಜಿ ಕೇವಲ ಮರಾಠ ಸಮಾಜಕ್ಕಷ್ಟೇ ಸೀಮಿತ ಅಲ್ಲ. ಇವ್ರ ನಾಯಕತ್ವ ಗುಣಗಳನ್ನ ನಾವು ಜಾತಿಯನ್ನ ಬಿಟ್ಟು ಹೊರಗಡೆ ಹೋಗಿ ನೋಡಿ ಮುಂದಿನ ಜನತೆಗೆ ನಾವು ಮಾಡಿರ್ತಕ್ಕಂಥ ಇತಿಹಾಸವನ್ನ ನಾವು ತಪ್ಪಿಬಿಟ್ಟಿದ್ದೀವಿ. ಇವತ್ತು ಇತಿಹಾಸವನ್ನು ಸೃಷ್ಟಿ ಮಾಡಿ ಸುಳ್ಳು ಹೇಳಿ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ಇವತ್ತು ಈ ದೇಶದಲ್ಲಿ ದೊಡ್ಡ ಬಿರುಕು ಮಾಡ್ತಕ್ಕಂಥ ಕೆಲಸ ಬಹಳ ವರ್ಷದಿಂದ ನಡೀತಾ ಇದೆ. ಅದಕ್ಕೆ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಎಲ್ಲಾ ಸಮಾಜದ ಮುಖಂಡರಲ್ಲಿ ನಿಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ. ಇವತ್ತು ವಿಶೇಷವಾಗಿ ಬ್ರಿಗೇಡಿಯರ್ ಉಸ್ಮಾನ್ ಅವರು ನಾವು ನೆನೆಸ್ಬೇಕು. ಇವತ್ತು ನಾವೆಲ್ಲ ಮರ್ತು ಬಿಟ್ಟಿದ್ವಿ ಬ್ರಿಗೇಡಿಯರ್ ಉಸ್ಮಾನ್ ರವರು. ಯಾರು ಬ್ರಿಗೇಡಿಯರ್ ಉಸ್ಮಾನ್? ಯಾರು? ಅವ್ರ ಬಗ್ಗೆ ನಾವು ಕಾರ್ಯಕ್ರಮ ಮಾಡೋದಿಲ್ಲ, ನಾವು ಮಾಹಿತಿನೇ ಕೊಡೋದಿಲ್ಲ. ಯಾರು ಜವಾಬ್ದಾರಿ ಇದು? ಬ್ರಿಗೇಡಿಯರ್ ಉಸ್ಮಾನ್ರು ಯಾವ ಆಗಿನ ಕಾಲದಲ್ಲಿರ್ತಕ್ಕಂಥ ಬ್ರಿಟಿಷ್ ರೆಜಿಮೆಂಟ್ನಲ್ಲಿ ಆರ್ಮಿಯಲ್ಲಿ ಜಾಯ್ನ್ ಆಗಿರ್ತಕ್ಕಂಥ ಉಸ್ಮಾನ್ ರವರು ಯಾವ ಪಾಕಿಸ್ತಾನ ಇಂಡಿಯಾ ಪಾರ್ಟಿಷನ್ ಅಂತ ಸಂದರ್ಭದಲ್ಲಿ ಅವರು ಪಾಕಿಸ್ತಾನಕ್ಕೆ ಹೋಗ್ಲಾರ ಇದೇ ದೇಶದಲ್ಲಿ ಉಳಿದು ಪಾಕಿಸ್ತಾನ ವಿರುದ್ಧವಾಗಿ ಹೋರಾಟ ಮಾಡಿ 1947 ಇಸ್ವಿಯ ಇಂಡೋ ಪಾಕಿಸ್ತಾನ್ ವಾರ್ನಲ್ಲಿ ಇವತ್ತು ಕೇವಲ 36 ವರ್ಷದ ಆಗಿನ ಕಾಲದಲ್ಲಿ ಇರ್ತಕ್ಕಂಥ ಉಸ್ಮಾನ್ ರವರು ಪಾಕಿಸ್ತಾನ್ ಗೌರ್ಮೆಂಟ್ನವರು ಅವರಿಗೆ ತಲೆಯನ್ನು ತೆಗೆದು ಬಂದ್ರೆ 50,000 ರೂಪಾಯಿ ಇನಾಮಿತ್ತು ಉಸ್ಮಾನ್ ರವರಿಗೆ. ಉಸ್ಮಾನ್ ರವರಿಗೆ ಪಾಕಿಸ್ತಾನ ಅವರು ಹೇಳ್ತಾರೆ, ನೀವು ನನ್ನ ಕಡೆ ಬಂದ್ಬಿಡು, ನಿನಗೆ ಮಿಲಿಟರಿಯ ಮೇಲ್ದರ್ಜೆ ರ್ಯಾಂಕ್ನಲ್ಲಿ ನಿನಗೆ ಸೇರಿಸ್ತೀವಿ ಅಂತ ಹೇಳಿದ್ರು ಕೂಡ ಉಸ್ಮಾನ್ ರವರು ಹೋಗುದಿಲ್ಲ. ಈ ದೇಶ ನಂದು, ಈ ಭೂಮಿ ನಂದು, ಈ ನಾಡು ನಂದು ಅಂತ ಹೇಳಿ ಹೋರಾಟ ಮಾಡಿರ್ತಕ್ಕಂಥ ಉಸ್ಮಾನ್ ರವ್ರ ಬಗ್ಗೆ ನಾವು ಮನೆ ಮನೆಗೆ ಹೋಗ್ತಕ್ಕಂಥ ಕೆಲಸ ನಾವು ಮಾಡ್ಬೇಕು. ಇವತ್ತು ಕಾಶ್ಮೀರ್ನ ಉಳಿಸ್ಲಿಕ್ಕೆ ಬಹಳ ದೊಡ್ಡ ಪಾತ್ರವನ್ನು ಉಸ್ಮಾನ್ ರವರು ಮಾಡಿದ್ದಾರೆ. ಅದಕ್ಕೆ ಇಲ್ಲಿರ್ತಕ್ಕಂತಹ ಸಮುದಾಯದ ಎಲ್ಲ ಮುಖಂಡರುಗಳು ಇದನ್ನ ನಾವು ಯುವ ಜನತೆಗೆ ಒಯ್ಬೇಕು. ಕೇವಲ ಉಸ್ಮಾನ್ ರವರು ಅಷ್ಟೇ ಅಲ್ಲ, ಇವತ್ತು ಮಕ್ಬೂಲ್ ಶೇರ್ವಾನಿ ಬಗ್ಗೆ ಕೂಡ ನಾವು ಮಾತನಾಡ್ಬೇಕು. ಅವರು ಕೂಡ ಒಂದು ಸ್ಮಾಲ್ ಸೆಗ್ಮೆಂಟ್ ನಲ್ಲಿ ಒಂದು ಸ್ಮಾಲ್ ಹೋಲ್ಡಿಂಗ್ ಇರ್ತದೆ ಕಾಶ್ಮೀರದಲ್ಲಿ, एक छोटा सा जगह where tribal people are outnumbering that man. He stands there, he faces, he's been shot plenty of times, लेकिन वो टाइम गैप में उन्होंने जो कुर्बानी की इस देश के लिए, इससे आज भी जो हमारा कश्मीर हमारे हाथ में है, ये दो ಉಸ್ಮಾನ್ ರವ್ರನ್ನ ನಾವು ಇವ್ರನ್ನ ನೆನೆಸ್ಬೇಕು ಈ ಸಂದರ್ಭದಲ್ಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇಂಥ ಹಲವಾರು ಉದಾಹರಣೆಗಳನ್ನ ಕೊಡಬಹುದು. ವಿಶೇಷವಾಗಿ 1857 ಇಸ್ವಿ ರೆವಲ್ಯೂಷನರಿ ನಮ್ಮ ಆಗಿನ ಕಾಲದಲ್ಲಿ she was queen. 2027,000 Muslim encountered by British. ಇದು ಯಾರು ಹೇಳ್ತಾರೆ? ಇತಿಹಾಸ ನಾವು ಹೇಳೋದೇ ಇಲ್ಲ.
27,000 ಮುಸಲ್ಮಾನರು, I am repeating it, 27,000 ಮುಸಲ್ಮಾನರು 1857 ಇಸ್ವಿಯಲ್ಲಿ ಬ್ರಿಟಿಷ್ ವಿರುದ್ಧ ಒಂದೇ ಜಾಗದಲ್ಲಿ 27,000 ಮುಸಲ್ಮಾನರು ಈ ದೇಶಕ್ಕಾಗಿ ಹೋರಾಟಕ್ಕಾಗಿ ತ್ಯಾಗ ಮಾಡಿರ್ತಕ್ಕಂಥ ನಿದರ್ಶನ ನಾವು ಮರ್ತು ಬಿಟ್ಟಿದ್ದೀವಿ. It was led by Asghari Begum, who fought against British. When she lost her life, she was burnt alive. When she lost the battle, she was burnt alive. Along with her, 225 women Muslims were burnt alive at that time. A history. So ಅದಕ್ಕೆ ಇತಿಹಾಸವನ್ನ ನಾವಿವತ್ತು ಅರ್ಥ ಮಾಡ್ಕೊಂಡು ಮಾತನಾಡ್ತಕ್ಕಂಥ ಸಮಯದಲ್ಲಿ ನಾವು ಇವತ್ತು ಬಂದಿದ್ದೀವಿ. ಇತಿಹಾಸವನ್ನು ನಾವು ಮುಂದಿನ ಯುವ ಪೀಳಿಗೆಗೆ ಹೇಳಬೇಕಾಗಿದೆ. ಇವತ್ತು ನಮ್ಮ ಸರ್ಕಾರ ವಿಶೇಷವಾಗಿ ಇವತ್ತು ಪೀಠಿಕೆ ಬಗ್ಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅವರು ಬರೆದಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ನ ಎಲ್ಲ ಯುವಕರು ನಿಮ್ ಶಾಲೆಯಲ್ಲಿ ಕೂಡ ಹೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಬಸವಣ್ಣವರನ್ನು, ಇವತ್ತು ಬಸವಣ್ಣವ್ರನ್ನ ನಮ್ಮ ಕರ್ನಾಟಕ ರಾಜ್ಯದ ನಾಯಕನಾಗಿ, ಸಾಂಸ್ಕೃತಿಕ ನಾಯಕನಾಗಿ ಇವತ್ತು ನಮ್ಮ ಸರ್ಕಾರ ಗುರುತಿಸಿದೆ. ಯಾಕೆ ಬಸವಣ್ಣವರು ನಾವು ಯಾಕೆ ಒಪ್ಪಬೇಕು ಅಂತಂದ್ರೆ, ಆಗಿನ ಕಾಲದಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಎಲ್ಲಾ ಸಮಾಜನ ಒಗ್ಗೂಡಿಸಿರ್ತಕ್ಕಂಥ ಯಾವುದೇ ಒಬ್ಬ ವಿಶ್ವ ಮಾನವ ಇದ್ರೆ ಅದು ಕೇವಲ ಬಸವಣ್ಣ ಮಾತ್ರ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದಕ್ಕೆ ಎಲ್ಲಾ ಸಮಾಜದವರಿಗೆ ಬಸವಣ್ಣ ಬೇಕು. ಮುಸ್ಲಿಂ ಸಮಾಜದವರು ನಿಮ್ಮ ಯುವಕರಿಗೆ, ಮಕ್ಕಳಿಗೆ ಬಸವಣ್ಣ ವಚನ ಕಲಿಸ್ರಿ, ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಕಲಿಸ್ರಿ, ಜೈನ್ ಮುನಿಗಳ ಬಗ್ಗೆ ಕಲಿಸ್ರಿ, ಸಿಖ್ ಸಾಹಿಬ್ ಗುರು ಗ್ರಂಥರ ಬಗ್ಗೆ ಕಲಿಸ್ರಿ. ಎಲ್ಲಾ ಸಮಾಜದ ಮುಖಂಡರುಗಳು ಮಾಡಿರ್ತಕ್ಕಂಥ ಕೆಲಸಗಳನ್ನ ಅದೇ ರೀತಿ ಬೇರೆ ಸಮಾಜದವರು ಕೂಡ ಒಬ್ರಿಗೊಬ್ಬರಿಗೆ ಪರಸ್ಪರವಾಗಿ ಇತಿಹಾಸವನ್ನು ಹೇಳ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಆ ಕಷ್ಟ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಬಂದು ಸಿಲುಕಿದ್ದೇವೆ ಬಂಧುಗಳೇ. ಅದಕ್ಕಾಗಿ ಇವತ್ತು ನಮ್ಮ ಮೇಲೆ ಎಲ್ಲರ ಮೇಲೆ ಜವಾಬ್ದಾರಿ ಇದೆ. ಇವತ್ತು ಕೊನೆಯದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನ ಬರೀಲಿದ್ರೆ ಈ ದೇಶ ಎಲ್ಲ ಹೋಗ್ತಿತ್ತು. ಆಗಿನ ಕಾಲದಲ್ಲಿರ್ತಕ್ಕಂಥ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್, ಆಗಿನ ಕಾಲದ ಈ ದೇಶದಲ್ಲಿ 4 ವರ್ಣಗಳು, ಕ್ಷತ್ರಿಯ, ವೈಶ್ಯ, ಶೂದ್ರ, ಬ್ರಾಹ್ಮಣ ಅಂತ ಹೇಳಿರ್ತಕ್ಕಂಥ ಈ ದೇಶದ ವ್ಯವಸ್ಥೆಯಲ್ಲಿ ಇಡೀ ಜೀವನದುದ್ದಕ್ಕೂ ಅವರು ತೊಂದರೆ ಈಡಾದ್ರು. ಶಾಲೆಗಳಿಗೆ ಬಿಟ್ಕೊಳ್ಳಿಲ್ಲ, ಕುಡಿಯೋಕೆ ನೀರು ಕೊಡ್ಲಿಲ್ಲ, ಯಾವ ಯೂನಿವರ್ಸಿಟಿಗಳಲ್ಲಿ ಅಲವಿಲ್ಲ, ಗುಡಿಗಳಲ್ಲಿ ಅಲವಿಲ್ಲ ಅಂತ ಒಬ್ಬ ಮಹಾನ್ ವ್ಯಕ್ತಿ ಇವತ್ತು ಅಲ್ಲಿ ಹೋಗಿ, ಇವತ್ತು ಬೇರೆ ಪ್ರಪಂಚದಲ್ಲಿ ಹೋಗಿ ಓದಿ ಇವತ್ತು ಸುಮಾರು 36 ಡಿಗ್ರಿಗಳ ಓದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸುಮಾರು 60,000 ಬುಕ್ಗಳನ್ನ ಓದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಓದಿದ್ದಾರೆ. ಇಸ್ಲಾಂ ಧರ್ಮವನ್ನು ಓದಿದ್ದಾರೆ, ಮಹಾಭಾರತ ಓದಿದ್ದಾರೆ, ಎಲ್ಲ ವರ್ಣಗಳು, ಬುದ್ಧಿಸಂ ಎಲ್ಲ ಓದಿರ್ತಕ್ಕಂಥ ಮಹಾನ್ ವ್ಯಕ್ತಿ ಇವತ್ತು ಈ ದೇಶದ ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ ನಮಗೆ. ಅದಕ್ಕೆ ಇವತ್ತು ನಾವು ವಿಶೇಷವಾಗಿ ಈ ಫೌಂಡೇಶನ್ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಈ ಪೀಠಿಕೆಯನ್ನ ನಾವು ಪುನಃ ಮತ್ತೆ ಯುವ ಜನತೆಗೆ ಒಯ್ಬೇಕಂತ ಹೇಳಿ ಈ ಒಂದು ಫೌಂಡೇಶನ್ ಮುಖಾಂತರ ಈ ಒಂದು ಕಾರ್ಯಕ್ರಮ ನಾವಿಲ್ಲಿ ಹಮ್ಮಿಕೊಂಡಿದ್ವಿ. ಅದಕ್ಕಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥವ್ರು ಮನವಿ ಇದೆ ನಮ್ಮಲ್ಲಿ, ದಯವಿಟ್ಟು ತಾವು ವಿಶೇಷವಾಗಿ ನೀವು ಎಲ್ಲ ಕಾರ್ಯಕ್ರಮಗಳನ್ನ ಕೇವಲ ಯಾವುದೇ ಜಾತಿಗೆ ಸೀಮಿತ ಇರ್ತಕ್ಕಂಥ ಯಾವುದೇ ಮುಖಂಡ ಇಲ್ಲ. ನಾನು ಇಸ್ಮಾಯಿಲ್ ಟಮಟಗರವರು ಮನವಿ ಮಾಡಿಕೊಳ್ತೀನಿ, ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ವಿಭಿನ್ನವಾಗಿ ನಾವು ಯೋಚನೆ ಮಾಡಲೇಬೇಕು. ಈ ದೇಶ ಎಲ್ಲರಿಗೂ ಸಮ ಇದೆ. ये गंगा जितना हिंदुओं का है उतना मुसलमानों को भी है. ನೀವು ಅಂಜಿ ಇರ್ತಕ್ಕಂಥ ಅವಶ್ಯಕತೆ ಇಲ್ಲ. ಧೈರ್ಯವಾಗಿ ನೀವಿನ್ನಿ, ನಮ್ಮ ಸರ್ಕಾರ ನಿಮ್ ಜೊತೆಗಿದೆ, ಈ ದೇಶದ ಎಲ್ಲ ಹಿಂದೂಗಳು ಕೂಡ ನಿಮ್ ಜೊತೆ ಇದ್ದಾರೆ ಅಂತ ಕೂಡ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಯಾಕಂದ್ರೆ ಈ ದೇಶ ಎಲ್ಲ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿಯಾಗಿ ನಾವಾಗಿ ಬದುಕತಕ್ಕಂಥ ಈ ದೇಶ ಇದೆ. ಅದಕ್ಕೆ ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ ಬಂಧುಗಳೇ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ನನ್ನ ಮನವಿ ಇದೆ, ನಾವು ನೀವು ಸೇರಿ ಈ ದೇಶ ಕಟ್ಟತಕ್ಕಂಥ ಕೆಲಸ ಮಾಡಬೇಕಾಗಿದೆ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಫೌಂಡೇಶನ್ ವತಿಯಿಂದ ಇವತ್ತು 100 ಜನರನ್ನ ನಾವು ಗುರುತಿಸಿ ಇಲ್ಲಿ ಸನ್ಮಾನವನ್ನು ಮಾಡ್ತಾ ಇದೀವಿ. ಇನ್ನ ಬಹಳಷ್ಟು ಮಹಾನ್ರು ಈ ಸಮಾಜಕ್ಕಾಗಿ ದುಡಿದಿರ್ತಕ್ಕಂಥ ಇದ್ದಾರೆ. ಅವರಿಗೆ ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮತ್ತೆ ಎರಡನೇ ಬಾರಿಗೆ ನಾವು ಫೌಂಡೇಶನ್ ಮುಖಾಂತರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಆಯ್ಕೆ ಮಾಡಿ ಗುರುತಿಸಿ ನಮ್ಮ ಫೌಂಡೇಶನ್ ವತಿಯಿಂದ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಹಳ ಸ್ವಲ್ಪ ಅವಧಿಯಲ್ಲಿ ಈ ಒಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲಿಕ್ಕೆ ವಿಶೇಷವಾದಂತಹ ಪ್ರಯತ್ನ ಮಾಡಿರ್ತಕ್ಕಂಥ ಇಸ್ಮಾಯಿಲ್ ಟಮಾಟದವರಿಗೂ ಹಾಗೂ ನಾನು ಬಹಳಷ್ಟು ಮುಖಂಡರಲ್ಲಿ ಫೋನ್ ಮಾಡಿ ಮನವಿ ಮಾಡ್ಕೊಂಡಾಗ ಅತ್ಯಂತ ಗೌರವಪೂರ್ವಕವಾಗಿ ಕ್ಯಾಸಾಬ ಫೋನ್ ಕಿಯ ಮಾಯಂಗೆ ಅಂತ ಹೇಳಿ ಎಲ್ಲರೂ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ವಿಶೇಷವಾಗಿ ಮಹಿಳೆಯರು, ನಮ್ಮ ಅಕ್ಕ ತಂಗಿಯಂದರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ದು ಒಂದೇ ಒಂದು ಗುರಿ ಇರ್ತಕ್ಕಂಥದ್ದು, ನಾವ್ ಇರ್ತೀವೋ ಇಲ್ಲ ಗೊತ್ತಿಲ್ಲ, ನಾವೆಲ್ಲಿವರೆಗೆ ಬದುಕಿದೀವಿ, ಈ ದೇಶದ ಸಂವಿಧಾನ, ಈ ದೇಶದಲ್ಲಿ ನಾವೆಲ್ಲರೂ ಅಣ್ಣ ತಮ್ಮರಾಗಿ ಬದುಕೋಣ. ಮುಂದೆ ಬರ್ತಕ್ಕಂಥ ನಾವು ನೀವು ಸೇರಿ ಒಳ್ಳೆ ಸಮಾಜ, ಒಳ್ಳೆ ರಾಷ್ಟ್ರ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡೋಣ ಈ ಸಂದರ್ಭದಲ್ಲಿ ಹೇಳಿ ಪುನಃ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಿಕೊಟ್ಟಿರ್ತಕ್ಕಂಥ ಇಸ್ಮಾಯಿಲ್ ಟಮಾಟದವ್ರಿಗೂ ಹಾಗೂ ಇರ್ತಕ್ಕಂಥ ಜವಳಿ ಸಾಹೇಬ್ ವಿಶೇಷವಾಗಿ ಹಿರಿಯರು, ಜವಳಿ ಸಾಹೇಬ್ರಿಗೆ ನಾನು ಬಹಳ ವರ್ಷದಿಂದ ನೋಡಿದ್ದೀನಿ, ಬಹಳ ಹತ್ತಿರದಿಂದ ನೋಡಿದ್ದೀನಿ. ವಿಶೇಷವಾದಂತಹ ಕಾಳಜಿ ಈ ಸಮಾಜದ ಮೇಲೆ ನಮ್ಮ ಇಡೀ ಹುಬ್ಳಿ ಧಾರವಾಡದಲ್ಲಿ ಇರ್ತಕ್ಕಂಥ ಬಹಳಷ್ಟು ಮುಖಂಡರು ವೇದಿಕೆ ಮೇಲೆ ತಾವಿದ್ದೀರಿ. ನಿಮ್ಮೆಲ್ಲರ ಒಂದು ಪರಿಶ್ರಮದಿಂದ, ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕೆ ಮತ್ತೊಮ್ಮೆ ನನ್ನ ಫೌಂಡೇಶನ್ ವತಿಯಿಂದ, ವೈಯಕ್ತಿಕವಾಗಿ ನನ್ನ ವತಿಯಿಂದ ತಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ, ಇನ್ನು ಮುಂದೆ ನೀವು ಯಾರಿಗೆ ಸೇರಿರ್ತಕ್ಕಂಥ ದಯವಿಟ್ಟು ಇದು ಒಂದು ಕಾರ್ಯಕ್ರಮ ಇಲ್ಲಿಗೆ ನಿಂದಿರಿಸಬೇಡಿ. ಇಸ್ಮಾರ್ಟ್ ಮಾಡಿದ್ದಾರೆ ಅವರು. ಈ ಕಾರ್ಯಕ್ರಮ ಮುಂದೆ ಹೋಗ್ಬೇಕು, ನೀವು ಹಿಂದೆ ಸರಿಯಂಗಿಲ್ಲ, ನೀವು ಯಾರು ಹಿಂದೆ ಸರಿಯಂಗಿಲ್ಲ. ಯಾಕಂದ್ರೆ ಈ ದೇಶ ನಮ್ಮೆಲ್ಲರಿದೆ. ಅದು ಯಾವುದೋ ಒಂದು ಏನೋ ತೋರಿಸ್ತಾರೆ, ಯಾರೋ ನೆಗೆಟಿವ್ ಮಾತನಾಡ್ತಾರೆ ಇರ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಒಟ್ಟಾಗಿರೋಣ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ದೇಶ ಕಟ್ಟತಕ್ಕಂಥ ಕೆಲಸ ಮಾಡೋಣ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಕರೆಸಿ ಸನ್ಮಾನ ಮಾಡಿದ್ದಕ್ಕೆ, ಇಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ಎಲ್ಲ ಮುಸ್ಲಿಂ ಬಾಂಧವರಿಗೆ ನಾನು ಕೈ ಮುಗಿದು ನಿಮ್ಮ ನಮಸ್ಕಾರವನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ. ಗಟ್ಟಿಯಾಗಿ ಹೇಳ್ಬೇಕು, ಬೋಲೋ ಭಾರತ್ ಮಾತಾ ಕಿ.
Thank you.